ಮೇಡಮ್, ಇನ್ನೊಂದು ಮುಖ್ಯವಾಗಿ ನಿಮ್ಮಲ್ಲಿ ನಾಟಿ ಹಸುವಿನ ತುಪ್ಪ ಸಿಗುತ್ತೆ. ಯಾಕಂದರೆ ನೀವೇ ಸ್ವಂತ ಹಸು ಸಾಕಿರೋದ್ರಿಂದ ತುಪ್ಪ ಬಂದು ಒರಿಜಿನಲ್, ಏನೂ ಅದರಲ್ಲಿ ಕಲಬೆರಕೆ ಇಲ್ದಂಗೆ, ಸೊ ಫ್ರೆಶ್ ಆಗಿ ಒಳ್ಳೆಯ ತುಪ್ಪ ನಿಮ್ಮ ಹತ್ರ ಸಿಗುತ್ತೆ.
ಹೌದು ಸರ್, ಹೌದು ಸರ್. ಹ್ಞೂ ಹಾಂ ರೀ. ಇಲ್ಲ ಸರ್, ಇಲ್ಲ ಇಲ್ಲ. ಹ್ಞೂ
ಸೊ ಈ ನಾಟಿ ಹಸುವಿನ ತುಪ್ಪ, ಸೊ ಈ ತುಪ್ಪದ ಬಗ್ಗೆ ನಿಮಗೆ ಏನೆಲ್ಲ ಈ ತುಪ್ಪದಲ್ಲಿ ನೀವು ಮಾಡ್ತೀರಾ ಮತ್ತು ಈ ತುಪ್ಪನ ಹೆಂಗೆ ಬಳಸ್ತಾ ಇದ್ದೀರಾ, ಇದು ನಮ್ಮ ಜನಗಳಿಗೆ ಏನಕ್ಕೆ ಯಾವ ಥರ ಯಾವ ಸಮಸ್ಯೆಗಳಿಗೆ ಉಪಯೋಗ ಆಗುತ್ತೆ, ಇದ್ರ ಬಗ್ಗೆ ತಿಳಿಸಿ.
ಹ್ಞೂ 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 ಸರ್, ಇದು ಬಂದುಬಿಟ್ಟು ನಾಸಿ ಹಸುವಿನ ತುಪ್ಪ ಸರ್. ಇದು ದೇಸಿ ಆಕಳ ತುಪ್ಪವನ್ನು ನಾವು ಹಾಲು ಕರೆದು ಅದನ್ನು ಕೆನೆ ತೆಗೆದುಬಿಟ್ಟು ಅದನ್ನು ಮಜ್ಜಿಗೆ ಮಾಡಿಬಿಟ್ಟು ಶುದ್ಧವಾಗಿ ಇದನ್ನು ಕುರುಳಿನ ಒಲೆಯಲ್ಲಿ ಕುರುಳು ಹಾಕಿ ಒಲೆಯಲ್ಲಿ ಕಾಯಿಸಿ ಸಿದ್ಧಪಡಿಸಿದ ತುಪ್ಪ ರೀ ಸರ್ ಇದು.
ಹಾಂ ಹ್ಞೂ ಹ್ಞೂ
ಇದನ್ನು ಮುಖ್ಯವಾಗಿ ನಾವು ಈ ರೂಪದಲ್ಲಿ ನಾಸಿಕ ಔಷಧಿ ಅಂಥೇಳಿ ಇದನ್ನು ಮಾಡ್ತೀವಿ ರೀ ಸರ್.
ಹ್ಞೂ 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 ಹ್ಞೂ
ಇದು ಮೂಗಲ್ಲಿ ನಶೆ ರೂಪದಲ್ಲಿ ಇದನ್ನು ತಯಾರಿಸ್ತೀವಿ ಸರ್. ಕೆಲವೊಂದು ಗರ್ಭಕ್ಕೆ ಸಂಬಂಧಪಟ್ಟದ್ದಂಥ ಶತಾವರಿ ಘೃತ ಅಂತ ಹೇಳಿ ಮಾಡ್ತೀವಿ ರೀ ಸರ್. ಇದು ತುಪ್ಪದಿಂದಲೇ ಇದು ಶತಾವರಿ ರಸವನ್ನು ತೆಗೆದುಕೊಂಡು ತುಪ್ಪದಲ್ಲಿ ಹಾಕಿ ಅದನ್ನು ಆವಿಯಾಗಿಸಿ ಅದನ್ನು ಗರ್ಭ ಸಂಬಂಧಿ ಕಾಯಿಲೆಗಳಿಗೆ ಕೊಡ್ತಾ ಇದ್ದೀವಿ ರೀ ಸರ್.
ಹ್ಞೂ ಹ್ಞೂ
ಈ ಕ್ಯಾನ್ಸರ್ ಅಂತ ಬಂದ್ರೆ ಪಂಚಗವ್ಯ ಅಂತ ಹೇಳಿ ಮಾಡ್ತೀವಿ ರೀ ಸರ್ ಕ್ಯಾನ್ಸರ್ ಪೇಷಂಟ್ಗಳಿಗೆ.
ಹ್ಞೂ ಹ್ಞೂ
ಇದರಲ್ಲಿ ಪಂಚಗವ್ಯ ಅಂದ್ರೆ ಆಕಳು ಗೋ ಗೋಮಯ, ಗೋಮೂತ್ರ, ಮೊಸರು, ಹಾಲು ಎಲ್ಲ ಅದನ್ನು ಆ್ಯಡ್ ಮಾಡಿ ಸರ್ ಸಮತೂಕದಲ್ಲಿ ಇದನ್ನು ಆವಿಯಾಗಿವರೆಗೆ ಕುದಿಸಿ ಇದನ್ನು ಪಂಚಗವ್ಯ ಘೃತ ಅಂತ ಹೇಳಿ ತಯಾರು ಮಾಡ್ತೀವಿ ಸರ್.
ಹ್ಞೂ ಓಕೆ.
ಇದನ್ನು ರೋಗಿಗೆ ಒಂದು ಐದು ಎಮ್ ಎಲ್ ಕೊಡ್ತಾ ಹೋದ್ರೆ ಕ್ಯಾನ್ಸರ್ ಪೇಷಂಟ್ ರೋಗಿ ಬಿಸಿ ನೀರಲ್ಲಿ ಹಾಕೊಂಡು ರಾತ್ರಿ ಕುಡಿತಾ ಬಂದರೆ ಇದನ್ನು ಕ್ಯಾನ್ಸರ್ ಸೆಲ್ಸ್ಗಳೆಲ್ಲ ನಿಷ್ಕ್ರಿಯ ಆಗೋಕ್ಕೆ ಸಹಾಯ ಆಗ್ತದೆ ರೀ ಸರ್ ಇದು.
ಹ್ಞೂ ಓಕೆ, ಸೂಪರ್.
ಹ್ಞೂ ಇದೊಂದು ರೀಸನ್ ಅಂದ್ಬಿಟ್ಟು ಇದಕ್ಕೆ ಯಾವ್ಯಾವ ಕಾಯಿಲೆಗಳಿಗೆ ಕೆಲವೊಂದು ಗೃ ಗಿಡಮೂಲಿಕೆಗಳ ಘೃತ ರೂಪದಾಗೂ ತಯಾರಿಸ್ತೀವಿ ರೀ ಸರ್, ನಶೆ ರೂಪದಾಗೂ ತಯಾರಿಸ್ತೀವಿ.
ಹ್ಞೂ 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 ಹ್ಞೂ
ಇದನ್ನು ಊಟಕ್ಕೂ ಕೂಡ ನಾವು ಕೆಲವೊಂದು ಕಿಡ್ನಿ ಸ್ಟೋನ್ ಆದವ್ರಿಗೆ ಒಂದು ದಿನಕ್ಕಾದ್ರೆ ಒಂದು ಐದು ಎಮ್ ಎಲ್ ತುಪ್ಪ ಅಂತ ಬಂದ್ರೆ ಅವ್ರಿಗೆ ಕಿಡ್ನಿ ಸ್ಟೋನ್ಗಳ ಕರಗೋ ಸಾಧ್ಯತೆ ತುಂಬ ಹೆಚ್ಚಾಗಿದೆ ಸರ್.
ಹ್ಞೂ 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 ಹ್ಞೂ
ಹ್ಞೂ ತುಪ್ಪಕ್ಕೆ ಸಂಬಂಧಪಟ್ಟಿದ್ದು ರೀ ಸರ್.
ಓಕೆ, ಅಂದರೆ ನೀವು ಹೇಳಿದ್ರಿ ಅದರಲ್ಲಿ ತುಪ್ಪದ್ದು ನಶೆಗೆ ಸಮ ನಶೆ ಥರ ಅದೊಂದು ಔಷಧಿ ಅಂತ.
ಹೌದು ರೀ, ನಶೆ ಥರನೂ ಮೂಗಲ್ಲಿ ಹಾಕೊಳಕ್ಕೂ.
ಅದೇನೋ ರೆಗ್ಯುಲರಾಗಿ ಬೆಳಗ್ಗೆ ಹೊತ್ತು ಹಾಕ್ಕೋಬೋದಾ, ಇಲ್ಲ ನೈಟ್ ಮಲ್ಕೊಂಡಾಗ ಮಾತ್ರ ಹಾಕ್ಕೊಳ್ಳೋದಾ?
ಸರ್, ರೋಗಿ ಅಂತ ಬಂದರೆ ಎರಡು ಟೈಮ್ ಹಾಕೊಳ್ಳೋದ್ರಿ ಸರ್.
ಹ್ಞೂ ಹ್ಞೂ
ನಾರ್ಮಲ್ ನಾವು ಮಕ್ಕಳಿಗೆ ಅದು ನೆನಪಿನ ಶಕ್ತಿಗೆ ಅದು ಹಾಕಂತ ಬಂದರೆ ರಾತ್ರಿ ಒನ್ ಟೈಮ್ ಸಾಕ್ರಿ ಸರ್.
ಹ್ಞೂ
ಈಗ ರೋಗ ಇದೆ, ಇವಾಗ ಶುಗರ್ ರಿಲೇಟೆಡ್ ಇದ್ರೆ ಸರಿಯಾಗಿ ನಿದ್ದೆ ಬರಲ್ಲ ಅವ್ರಿಗೆ, ಅಂಗಾಲು ಅಂಗೈ ಉರಿದು ನೆತ್ತಿ ಉರಿದು ಅದು ಹಾಕ್ತಿರ್ತಾರೆ ಸರ್.
ಹ್ಞೂ
ಅವರಿಗೆಲ್ಲ ಬೆಳಿಗ್ಗೆ ಊಟದ ನಂತರ ಒಮ್ಮೆ, ರಾತ್ರಿ ಊಟದ ನಂತರ ಒಮ್ಮೆ ಹಾಕ್ತಾ ಬರೋದ್ರಿ ಸರ್.
ಮೂಗಲ್ಲಿ.
ಮೂಗಲ್ಲೇ ಹಾಕ್ಬಿಡೋದಾ?
ಮೂಗಲ್ಲಿ ಹಾಕೋದು ಸರ್. ತಲೆಯಲ್ಲಿ ಒಂದು ಸ್ವಲ್ಪ ಮೂಗಲ್ಲಿ ತಲೆ ತಳ್ಯಾಕೆ ಮಾಡಿ ಸರ್.
ಹಾಂ ಹಾಂ
ಇದನ್ನ ಒಂದು ಎರಡು ಎರಡು ಹನಿ ಹಾಕ್ತಾ ಬಂದ್ರೆ ಚೆನ್ನಾಗಿ ನಿದ್ದೆ ಆಗ್ತದೆ ಸರ್. ಅವ್ರಿಗೆ ಇರೋದು ಅದೇ ತಲೆ ಡಿಪ್ರೆಷನ್, ತಲೆಗೆ ಸಂಬಂಧ ಶಿರೋ ರೋಗಗಳನ್ನೆಲ್ಲ ವಾಸಿ ಮಾಡ್ತಾರೆ ಸರ್ ಇದ್ರದ್ದೊಂದು.
ಓಕೆ. ಹ್ಞೂ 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 ಈ ತುಪ್ಪ ಮತ್ತು ಈ ತುಪ್ಪ ನಮಗೆ ರೆಗ್ಯುಲರಾಗಿ ಈಗ ಯಾರಾದರೂ ನಮಗೆ ತುಪ್ಪ ಒಂದೆರಡು ಕೆ ಜಿನೋ ಒಂದು ಐದು ಕೆ ಜಿನೋ ಮನೆ ಬಳಸ ಬಳಕೆಗೆ ಆ ತುಪ್ಪ ಕೇಳಿದಾಗ ನೀವೇನಾದರೂ ಸಪ್ಲೈ ಮಾಡ್ತೀರಾ ತುಪ್ಪ?
ಹ್ಞೂ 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 ಹೌದು ರೀ ಸರ್, ಕರೆಕ್ಟ್. ಹ್ಞೂ ಮಾಡ್ತೀವಿ ರೀ ಸರ್, ಮಾಡ್ತೀವಿ ರೀ, ಸಪ್ಲೈ ಮಾಡ್ತೀವಿ, ತೊಂದರೆ ಇಲ್ಲ ರೀ.
ಓಕೆ. ಹೆಂಗೆ ಕೊರಿಯರ್ ಕಳಿಸ್ತೀರಾ ಹೆಂಗೆ?
ಕೊರಿಯರ್ ಮುಖಾಂತರ ಸರ್. ಬಾಟ್ಲಿ ಸೇಲ್ ಇದೆ, ಸೀಲ್ ಬಾಟ್ಲಿ ಮಾಡ್ಕೇಸಿ ಸರ್.
ಹಾಂ ಹಾಂ
ಅವ್ರ ಅಡ್ರೆಸ್ ಕಳಿಸಿದ್ರೆ ಅವ್ರಿಗೆ ಬಳಸ್ಕೊಳ್ಳೋರಿಗೆ ಕಳಿಸ್ತಾರೆ ಸರ್.
ಹ್ಞೂ
ಕೆಲವೊಂದು ಹೋಮಕ್ಕೆ ಅದು ಒಯ್ತಾರೆ ಸರ್ ನಮ್ಮ ಹತ್ರ ತಗೊಂಡು.
ಹೋಮಕ್ಕೆ.
ಹೋಮ ಅದು ಹವನ ಮಾಡೋರು ನಮಗೆಲ್ಲ ಕೆಲವೊಂದು ಗುರೂಜಿಗಳೆಲ್ಲ ಆರ್ಡ್ರ್ ಕೊಟ್ಟಿರ್ತಾರೆ ಸರ್.
ಹ್ಞೂ
ನಾವು ಅವ್ರಿಗೆ ಪ್ರಾಮಾಣಿಕವಾಗಿ ಅದು ಕಾಯಿಸಿಬಿಟ್ಟು ಅದನ್ನು ಹಾಕಿಟ್ರೆ ಅವರು ಹೋಮ ಟೈಮ್ನಲ್ಲಿ ಬಂದು ತರ್ಸ್ ತೊಗೊಂಡು ಹೋಗ್ತಾರೆ ಬಂದ್ರೆ ಆ ಥರ.
ಹ್ಞೂ ಹ್ಞೂ
ಇಲ್ಲ ಊಟ ಮಾಡಿಸ್ಬೇಕು ಮಕ್ಳಿಗೆ ಚೆನ್ನಾಗಿ ದೇಶಿ ಆಕಳ ತುಪ್ಪನ ಆಸಕ್ತಿ ಇದ್ದವರು ಬೇಕಾದ್ರೆ ತರಿಸ್ಕೋಬೋದು, ತೊಂದರೆ ಇಲ್ಲ.
ಹ್ಞೂ ಓಕೆ ಓಕೆ.
ಹ್ಞೂ ಯಾರಿಗಾರು ತುಪ್ಪನೂ ಸಿಗುತ್ತೆ ರೀ ಸರ್. ಹ್ಞೂ ನಾಟಿ ಹಸುವಿನ ಜವಾರಿ ಆಕಳ ತುಪ್ಪ ರೀ
ಹ್ಞೂ ಇವೆಲ್ಲ ನಾಟಿ ಹಸುವಿನ ತುಪ್ಪನೇ. ಎಷ್ಟು ದಿನದವರೆಗೂ ಇದನ್ನು ಬಳಸ್ ಮಾಡ್ಕೋಬೋದು, ಸ್ಟಾಕ್ ಮಾಡ್ಕೊಂಡ್ರೆ?
ಸರ್. ಆದಷ್ಟು ಇದು ಒಂದು ಐದು ತಿಂಗಳವರೆಗೆ ತುಪ್ಪ ಕಾಯಿಸಿದ್ರೆ, ಹಳೆ ತುಪ್ಪ ಜಾಸ್ತಿ ಊಟಕ್ಕೆ ಬಳಸಂಗಿಲ್ಲ ಸರ್.
ಹ್ಞೂ
ಔಷಧಿ ಪರ್ಪಸ್ ನೀವು ಏನು ಅದಕ್ಕೆ ಟೈಮಿಂಗ್ ಇಲ್ಲ.
ಹ್ಞೂ
ಊಟಕ್ಕೆ ಮಾತ್ರ ಹೊಸ ತುಪ್ಪನೇ ಊಟ ಮಾಡೋದು ಒಳ್ಳೇದು ರೀ ಸರ್.
ಹ್ಞೂ ಹ್ಞೂ ಹ್ಞೂ
ನಯವಾಗಿರೋದು ಅಂದ್ರೆ ಹೊಸ ಆಗಾಗ ಕಾಯಿಸಿದ್ದು ಊಟ ಮಾಡಿದ್ರೆ ಒಳ್ಳೇದು ರೀ
ಹ್ಞೂ ಮತ್ತು ಇನ್ನೆಲ್ಲ ಏನೆಲ್ಲ ಒಂದು ಉಪಯೋಗ ಮಾಡ್ತೀರಾ ಮೇಡಮ್ ತುಪ್ಪದಲ್ಲಿ?
ಸರ್. ಇದು ಬಂದ್ಬಿಟ್ಟು ನಾವು ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಒಂದು ಸ್ವಲ್ಪ ಬಿಸಿ ನೀರಲ್ಲಿ ಹಾಕೊಂಡು ಕುಡಿಯೋದ್ರಿಂದ ನಮ್ಮ ಜಠರ ದೋಷಗಳೆಲ್ಲ ಪರಿಹಾರ ಆಗ್ತಾವ್ರಿ ಸರ್.
ಹ್ಞೂ
ಮಲ ಮೂತ್ರ ವಿಸರ್ಜನೆ ಸಗರಾಗ ಆಗ್ತಾವ್ರಿ ಸರ್.
ಹ್ಞೂ
ಇದನ್ನು ನಾವು ಚಿಕ್ಕ ಮಕ್ಕಳಲ್ಲಿ ಒಂದು ಸಜ್ಜಕದ ರೂಪದಲ್ಲಿ ಮಾಡಿ ಉಣಿಸೋದ್ರಿಂದ ಅವ್ರಿಗೆ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ ರೀ.
ಹ್ಞೂ
ದೇಶಿ ಆಕಳ ತುಪ್ಪ ಮಿನಿಮಮ್ ಒಬ್ಬ ಮನುಷ್ಯ ದಿನಕ್ಕೆ ಒಂದು ಐದು ಗ್ರಾಮ್ ಆದರೂ ಊಟ ಮಾಡ್ತಾ ಬಂದ್ರೆ ಅವನಲ್ಲಿರೋ ವಾತ ದೋಷಗಳೆಲ್ಲ ಪರಿಹಾರ ಆಗ್ತಾವ್ರಿ.
ಹ್ಞೂ ಹ್ಞೂ
ಜಠರ ದೋಷಗಳು ಏನೇ ಇದ್ರೂ, ತಲೆಗೆ ಸಂಬಂಧಪಟ್ಟ ಶಿರೋರೋಗಗಳಿದ್ರೂ ಅದು ಆಕ್ಸಿಜನ್ ಪ್ರಮಾಣ ದೇಹದಲ್ಲಿ ಹೆಚ್ಚಾಗೋದಕ್ಕೂ ದೇಶಿ ಆಕಳ ತುಪ್ಪ ತುಂಬ ಸಹಾಯಕಾರಿಯಾಗಿ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ಅದು ಕಾರಣ ಬಂದ್ಬಿಟ್ಟು ಇದು naati hasu ತುಪ್ಪ ಆಗಿರೋದ್ರಿಂದ ಇದನ್ನು ಎಷ್ಟು ಬಳಕೆ ಮಾಡ್ತೀವಿ ಅಷ್ಟು ಒಳ್ಳೆಯದು.
ಹ್ಞೂ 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 ಹ್ಞೂ
ಎಷ್ಟು ಇದನ್ನು ಏನು ಯಥೇಚ್ಛವಾಗಿ ಬ್ಯಾಡ. ಈಗ ಎಷ್ಟೋ ಜನ ತುಪ್ಪದ ಬಗ್ಗೆ ತಪ್ಪು ಅಭಿಪ್ರಾಯ ಹುಟ್ಟಿಸ್ತಾ ಇದ್ದಾರೆ, ತುಪ್ಪ ಉಣೋದ್ರಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತದೆ ಬಾಡಿಯಲ್ಲಿ ಅಂತೇಳಿ.
ಹ್ಞೂ
ತಪ್ಪು.
ಹ್ಞೂ
ದೇಶಿ ಆಕಳ ಆಕಳ ತುಪ್ಪ ಉಣೋದ್ರಿಂದ ಬ್ಯಾಡ್ ಕೊಲೆಸ್ಟ್ರಾಲ್ ಎಲ್ಲ ನಾಶ ಆಗ್ತದೆ ರೀ ಸರ್ ದೇಹದಲ್ಲಿರೋ.
ಹ್ಞೂ ಮತ್ತು ಕೊಲೆಸ್ಟ್ರಾಲ್ ಬರೋದು ಯಾವ ತುಪ್ಪದಲ್ಲಿ?
ರಿಫೈನ್ಡ್ ಆಯಿಲ್ ರೀ ಸರ್, ಇದು ದಾರ್ಡಾ ಅಂತೇಳಿ ಬಳಸ್ತೀವಲ್ಲ ಅಂಥವಕ್ಕೆಲ್ಲ ಬ್ಯಾಡ್ ಕೊಲೆಸ್ಟ್ರಾಲ್ ಜಮಾ ಆಗ್ತದೆ ರೀ.
ಹ್ಞೂ ಹ್ಞೂ ಹ್ಞೂ
ದೇಶಿ ಆಕಳ ತುಪ್ಪ ನೀವು ಬೇಕಾದ್ರೆ ಟೆಸ್ಟ್ ಬೇಕಾದ್ರೆ ಮಾಡ್ಕೊಂಡಿದ್ರು ಸೈಂಟಿಫಿಕ್ಕಾಗಿ ಪ್ರೂವ್ ಆಗ್ಯಾವ ರೀ.
ಹ್ಞೂ ಹ್ಞೂ
ನೀವು ಎಷ್ಟೇ ನೀವು ದಿನಕ್ಕೆ ಒಂದು ಐದು ಎಮ್ ಎಲ್ ಆದರೂ ಉಣ್ಕೋತ ಬಂದ್ರೆ ತಿಂಗಳಿಗೆ ಒಂದು ಎರಡು ಎರಡೂವರೆ ಕೆ ಜಿ ತೂಕ ಇಳೀತದೆ ಅಂತೇಳಿ ರೀಸನ್ ಇದೆ ರೀ ಸರ್.
ಹ್ಞೂ ಹ್ಞೂ ಹಾಂ ಇವೆಲ್ಲ ಏನೇನು ಇನ್ನೂ ತುಂಬ ಇದ್ದಾವೆ.
ಹ್ಞೂ
ಸೊ ಅವುಗಳ ಬಗ್ಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ.
Okay sir.
Okay, ನಮಸ್ಕಾರ.